ಬನ್ನಿ, ಬೇರೆ ಬ್ಲ್ಯಾಕಲ್ಲಿ ಹೇಗೆ ಬಂದಿದೆ ಮನೆ ನೋಡೋಣ. ನೋಡಿ ಸ್ನೇಹಿತರೆ, ಇ ಎಫ್ ಜಿ ಎಚ್ ಇರುವಂಥ ಬ್ಲ್ಯಾಕ್ ಇದು ಕುಕ್ಕನಹಳ್ಳಿ. ನೋಡಿ, ನಾವೀಗ ಈ ಬ್ಲ್ಯಾಕ್ ಹೋಗ್ತಾ ಇದ್ದೀನಿ. ಇದು ನಾರ್ತು ಮತ್ತು ಸೌತು ಇರೋಂಥ ಬ್ಲ್ಯಾಕು. ಮತ್ತು ಈ ಈ ಸೈಡು ಅಲ್ಲಿ ಯಾರೋ ವಾಸ ಇದ್ದಾರೆ, ಮನೆಗೆ ಬಂದಿದ್ದಾರೆ ಅನಿಸುತ್ತೆ. ಅಲ್ಲಿ ನೋಡಿ ಮಾತಾಡ್ಸೋಣ, ಅಲ್ಲಿ ಮುಂದೆ ಹೋಗಿ ಸಿಗ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಇದು ಎಫ್ ಬ್ಲ್ಯಾಕು. ನೋಡಿ, ಇಲ್ಲಿ ರೋಡ್ ಸೈಡಿಂದ ಆ ಕಡೆ ನಾನು ಆಗಲೇ ಹೋಗಿದ್ದು ಅದು. ಇದು ಇ ಬ್ಲ್ಯಾಕು ಮತ್ತು ಇದು ಎಫ್ ಬ್ಲ್ಯಾಕು. ಇಲ್ಲೂ ಸಹ ಜಿ ಪ್ಲಸ್ ತ್ರೀ. ನೋಡಿ, ಇಲ್ಲಿ ಬ್ಯಾಕ್ ಸೈಡ್ ಪೂರ್ತಿ ರೋಡ್ ಈ ಥರ ಇದೆ. ಇಲ್ಲಿ ಯಾವುದೋ ಒಂದು ಮನೆ ಗೃಹಪ್ರವೇಶ ಆಗಿದೆ ಅನಿಸುತ್ತೆ, ನೋಡೋಣ. ಆದರೆ ಟ್ರೈ ಮಾಡ್ತೀನಿ ತೋರ್ಸೋಕ್ಕೆ, ನೋಡೋಣ ಬನ್ನಿ. ನೋಡಿ, ಈ ಥರ ಇದೆ. ಎಲ್ಲ ಫ್ಲೋರ್ಗೂ ಒಂದು ಬಾಲ್ಕನಿ ಇದೆ ನೋಡಿ.
ಪ್ರಕಾಶ್.
ಪ್ರಕಾಶ್, ಎಷ್ಟು ದಿನ ಆಯ್ತು ಸರ್ ಇದು ಬ್ಲ್ಯಾಕ್ ಬುಕ್ ಮಾಡಿ ಇದು ಮನೆ?
ನಮ್ಮದು ಬ್ಲ್ಯಾಕ್ ಬುಕ್ ಮಾಡಿ ಒಂದು ನಾಲ್ಕೈದು ವರ್ಷ ಆಯ್ತು ಸರ್.
ಐದು ವರ್ಷದಲ್ಲಿ ನೀವು ಅರ್ಜಿ ಹಾಕಿದ್ದು, ಅರ್ಜಿ ಅರ್ಜಿ ಹಾಕಿದ್ದು ನಿಮಗೆ ಯಾವಾಗ ಅಲಾಟ್ ಆಯ್ತು ಸರ್?
ಎರಡು ಸಾವಿರದ ಇಪ್ಪತ್ತರಲ್ಲಿ ಬ್ಲ್ಯಾಕ್ ಮಾಡಿ, ಇಪ್ಪತ್ತು ಇಪ್ಪತ್ತೊಂದು. ನಮಗೆ ಅಲರ್ಟ್ ಆಗಿರೋದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಆಗಿದೆ.
ಆಯಿತು. ನೀವು ಇವತ್ತು ವಾಸಕ್ಕೆ ಬಂದಿದ್ದೀರಾ, ನಿಮಗೆಲ್ಲ ಹಕ್ಕುಪತ್ರ ಎಲ್ಲ ಕೊಟ್ಬಿಟ್ಟಿದ್ದಾರೆ, ಟೋಟಲ್ ಡಾಕ್ಯುಮೆಂಟ್ಸ್ ಎಲ್ಲ ರಿಜಿಸ್ಟ್ರೇಷನ್ ಎಲ್ಲ ಆಗಿದೆ, ಹಂಚಿಕೆ ಪತ್ರ.
ಹ್ಞೂ ಹಂಚಿಕೆ ಪತ್ರ ಕೊಟ್ಟಿದ್ದಾರೆ, ತಾತ್ಕಾಲಿಕ ಪತ್ರ ಕೊಟ್ಟಿದ್ದಾರೆ, ಮತ್ತು ರಿಜಿಸ್ಟ್ರೇಷನ್ ಮಾಡಿಲ್ಲ.
ಓಕೆ, ರಿಜಿಸ್ಟ್ರೇಷನ್ ಇನ್ನೂ ಬಿಟ್ಟಿಲ್ಲಲ್ಲ ಇದು. ಓಕೆ ಓಕೆ
ಈ ಖಾತೆ ಯಾವುದು ಇನ್ನೂ ಮಾಡಿಲ್ಲ.
ಓಕೆ ಓಕೆ ಮತ್ತು ನೀವು ಎಲ್ಲಿ ವಾಸ ಇದ್ದಿದ್ದು ಇದು ಮೊದಲು?
ರಾಮಮೂರ್ತಿ ನಗರ, ಬೀಚ್ ಚನ್ನಸಂದ್ರ.
ಬೀಚ್ ಅನ್ಸಂದ್ರ ಅಲ್ಲಿಂದ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ.
ಹ್ಞೂ
ಇಲ್ಲಿ ಈ ಏರಿಯಾಕ್ಕೆ ಕನೆಕ್ಟಿವಿಟಿ ಎಲ್ಲ ಚೆನ್ನಾಗಿದೆ ಸರ್, ಬರೋದಕ್ಕೆ ಹೋಗೋದಕ್ಕೆ. ನಮಗೇನೋ ವೆಹಿಕಲ್ ಇರುತ್ತೆ, ಹೆಂಗಸ್ರು ಮಕ್ಕಳು ಅವ್ರಿವ್ರು ಬರುವಂಥವ್ರಿಗೆ ಕನೆಕ್ಟಿವಿಟಿ ಎಲ್ಲಿಗೆ ನಿಯರ್ಗೆ ಯಾವುದು ಇಲ್ಲಿ ನಿಮ್ಗೆ ಗೊತ್ತಿರಂಗೆ ಓಡಾ ಓಡಾಡ್ತಾ ಇರೋದಕ್ಕೆ?
ಸ್ವಲ್ಪ ಸ್ವಲ್ಪ ಕಷ್ಟನೇ, ಸ್ವಲ್ಪ ಕಷ್ಟನೇ. ಇಲ್ಲಿ ಏನು ನಮ್ಮ ಹೆಸರುಘಟ್ಟ ಸ್ವಲ್ಪ ಹತ್ರ.
ಹೆಸ್ರುಘಟ್ಟ ಹತ್ರ ಬರೋದಕ್ಕೆ ಹೊರಕ್ಕೆ ಅದು ಪರವಾಗಿಲ್ಲ.
ಹ್ಞೂ ಹ್ಞೂ
ಓಕೆ. ಮತ್ತು ಇಲ್ಲಿ ಗಾಳಿ ವಾತಾವರಣ, ಇಲ್ಲಿ ಏರಿಯಾ ಎಲ್ಲ ಸುತ್ತಮುತ್ತ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಚೆನ್ನಾಗಿದೆ.
ನಾನು ಬರ್ತಾ ನೋಡಿದೆ, ತುಂಬ ಲೇಔಟ್ಗಳು ಕಾಣಿಸ್ತು, ತುಂಬ ಡೆವಲಪ್ ಇರೋವಂಥದ್ದೇ ಅಂತ ಅನ್ಕೊಂತ ನಾವು ಫಸ್ಟ್ ಟೈಮ್ ಬಂದಿರೋದು ವೀಡಿಯೋ ಮಾಡೋದಕ್ಕೋಸ್ಕರ.
ಹ್ಞೂ ಹ್ಞೂ ಹ್ಞೂ
ನೀವು ಇಷ್ಟು ವರ್ಷದಿಂದ ಸೆಲೆಕ್ಟ್ ಮಾಡಿ ಮಾಡಿರ್ತೀವಿ, ಓಡಾಡ್ತಾ ಇರ್ತೀರ, ಇಲ್ಲಿ ನಿಮ್ಗೆ ಗೊತ್ತಿರುತ್ತೆ.
ಹ್ಞೂ
ಫ್ರ್ಯಾಂಕಾಗಿ ಹೇಳಿ, ಏರಿಯಾ ಇಲ್ಲಿ ಯಾರನ್ನ ಬಂದು ಮಾಡಿಕೊಂಡ್ರೆ ವರ್ತಿದೆಯಾ? ಚೆನ್ನಾಗಿದೆ ವಾತಾವರಣ, ಏರಿಯಾ ಎಲ್ಲ, ಗಾಳಿ ವಾತಾವರಣ, ಏರಿಯಾ ಏನು ಆ ಥರ ತೊಂದರೆ ಆಗುವಂಥರ ಏನಿಲ್ಲ.
ಚೆನ್ನಾಗಿದೆ ವಾತಾವರಣ ಸಹ ಚೆನ್ನಾಗಿದೆ ಚೆನ್ನಾಗಿದೆ. ತೊಂದರೆ ತೊಂದರೆ ಏನಿಲ್ಲ, ಚೆನ್ನಾಗಿದೆ.
ಓಕೆ ಓಕೆ ಇವತ್ತು ನೀವು ಗೃಹಪ್ರವೇಶ ಮಾಡಿದ್ದೀರಾ,
ಹ್ಞೂ
ಏನು ಅನ್ನಿಸ್ತಾ ಇದೆ ನಿಮಗೆ? ಇಷ್ಟು ದಿನ ಬಾಡಿಗೆಗಿದ್ರೋ ಲೀಸ್ಗಿದ್ರೋ ಗೊತ್ತಿಲ್ಲ, ಇವತ್ತು ಒಂದು ಸ್ವಂತ ಮನೆಗೆ ಬಂದಿದ್ದೀರಾ, ಎಷ್ಟು ಖುಷಿಯಾಗಿದ್ದೀರಾ?
ನಮಗೊಂದು ಸ್ವಂತ ಮನೆ ಸಿಕ್ತಂತ ತುಂಬ ಸಂತೋಷ ಆಗ್ತಿದೆ.
ಓಕೆ.
ತುಂಬ ಕಷ್ಟದಲ್ಲಿದ್ವಿ.
ಹ್ಞೂ
ಬ್ಯಾಂಗ್ಳೂರಿಗೆ ಬಂದು ಒಂದು ಹದಿನೈದು ಇಪ್ಪತ್ತು ವರ್ಷ ಆಯಿತು.
ಹ್ಞೂ
ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ವಿ.
ಓಕೆ.
ಇವತ್ತು ಸ್ವಲ್ಪ ಸ್ವಲ್ಪ ದುಡ್ಡು ಕಟ್ಟಿ ಇವತ್ತು ಇ ಎಮ್ ಐಗೆ ಕಟ್ಕೊಂಡು ಇವತ್ತು ಓಪನ್ ಹ್ಞೂ
ನೀವು ಇವಾಗ ಇ ಎಮ್ ಐ ಮಾಡ್ಕೊಂಡಿದ್ದೀರಾ. ಅಂದರೆ ನೀವು ಇಪ್ಪತ್ತನೇ ಇಸ್ವಿಯಲ್ಲಿ ನೀವು ಅರ್ಜಿ ಹಾಕಿರೋದು ಅಂತ ಹೇಳಿದ್ರಿ.
ಹೌದು.
ನನಗೆ ತಿಳಿದ ಮಟ್ಟಕ್ಕೆ ಐದು ತಿಂಗಳ ಹಿಂದೆ ತುಂಬ ಏಳುವರೆ ಲಕ್ಷ ಇತ್ತು, ಈಗ ಮೂರು ಲಕ್ಷ ಜಾಸ್ತಿ ಮಾಡಿ ಹತ್ತುವರೆ ಲಕ್ಷ ಮಾಡಿದ್ದಾರೆ. ನಮ್ಗೆ ಗೊತ್ತಿರೋ ಮಾಹಿತಿ. ನೀವು ಮಾ ನಿಮ್ಗೆ ಡಾಕ್ಯುಮೆಂಟ್ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ.
ನಮಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಹಾಕಿದ್ದು, ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆವಾಗ ಹಾಕಿದವ್ರಿಗೆ ಮಾತ್ರನೇ ಅದು ಸರ್ಕಾರ, ಬಿ ಜೆ ಪಿ ಸರ್ಕಾರ ಇರುವಾಗ ನಮಗೆ ಕೊಟ್ಟಿದ್ದು ಹಂಚಿಕೆ ಪತ್ರ, ತಾತ್ಕಾಲಿಕ ಪತ್ರ ಅಲ್ಲ.
ಹ್ಞೂ ಏನು ರೇಟ್ ಇತ್ತು ಸರ್ ಅವಾಗ ನಿಮ್ಮ ಫ್ಲ್ಯಾಟು?
ನಮ್ಮದು ಅವತ್ತು ಹನ್ನೊಂದು ಕಾಲಿತ್ತು, ಹನ್ನೊಂದು ಇಪ್ಪತ್ತು ಇಪ್ಪತ್ತು ಮೂವತ್ತಿತ್ತು, ಹನ್ನೊಂದು ಮೂವತ್ತು.
ಸಬ್ಸಿಡಿ ಎಲ್ಲ ಹೋಗಿ? ಓಕೆ, ಸಬ್ಸಿಡಿ ಎಲ್ಲ ಹೋಗಿ ಕಳೆದು ನಿಮಗೆ ಟೋಟಲ್
ಸಬ್ಸಿಡಿ ಎಲ್ಲ ಹೋಗಿ ನಮಗೆ ಏಳುವರೆ ಲಕ್ಷ ಬಂತು.
ಏಳುವರೆ ಲಕ್ಷ, ಏಳು ಲಕ್ಷದ ಐವತ್ತ್ಮೂರು ಸಾವಿರ, ಮೀಟ್ರದ್ದು ಮೂರು ಸಾವಿರ ಸೇರಿ ಅಷ್ಟು ಬಂದಿದೆ.
ಹ್ಞೂ ಹೌದೌದು,
ನೀವು ಆವಾಗ ಐವತ್ತು ಸಾವಿರ ಡೌನ್ ಡೌನ್ ಪೇಮೆಂಟ್ ಮಾಡಿದ್ರಾ?
One lac.
One ಲ್ಯಾಕು ಆಗ ಒನ್ ಲ್ಯಾಕ್ ಇತ್ತು, ಮತ್ತು ಐವತ್ತು ಸಾವಿರ ಆಯಿತು, ಮತ್ತು ಇವಾಗ ಒನ್ ಬ್ಲ್ಯಾ ಒನ್ ಲ್ಯಾಕ್ ಆಗಿದೆ.
ಹೌದು.
ಫಿಫ್ಟೀನ್ ಡೇಸ್ ಆಯಿತು, ಅದು ಒನ್ ಲ್ಯಾಕ್ ಆಯಿತು.
ಹ್ಞೂ
ಈಗ ನಿಮಗೆ ಉಳಿದಿದ್ದ ಅಮೌಂಟ್ ಪೂರ್ತಿ ನಿಮಗೆ ಇ ಎಮ್ ಐಗೆ ಕನ್ವರ್ಟ್ ಮಾಡ್ಕೊಂಡಿದ್ದೀರಾ?
ಲೋನ್ ಒಂದು ಲಕ್ಷ ಕಟ್ಟಿದ್ವಿ, ಇನ್ನು ಆರೂವರೆ ಲಕ್ಷ ನಾವು ಇ ಎಮ್ I ಮಾಡ್ಕೊಂಡು.
ಹ್ಞೂ ಆರೂವರೆ ಲಕ್ಷ ಇ ಎಮ್ ಐ ಮಾಡ್ಕೊಂಡಿದ್ದೀರಾ. ಯಾವ ಬ್ಯಾಂಕಿಂದ ಮಾಡ್ಕೊಂಡಿದ್ದೀರಾ ಸರ್?
ನಾವು ಈಸಿ ಹೋಮ್ ಫೈನಾನ್ಸ್ ಅಂತ ಮಾಡಿ.
ಇದೇ ಆರ್ ಜಿ ಎಸ್ ಎಲ್ ಕಡೆಯಿಂದ ಏನು ರಿಕ್ವೈರ್ಮೆಂಟ್ ಇತ್ತು ಅವ್ರ ಕಡೆಯಿಂದನೇ?
ಅವರು ಆರ್ ಎ ಜಿ ಸಿ ರಿಕ್ವೈರ್ಮೆಂಟ್ ಇದೆ, ಆದರೆ ಅವ್ರು ಪ್ರೈವೇಟು.
ಹಾಂ, ಪ್ರೈವೇಟು. ನೀವು ಬೇರೆ ಬ್ಯಾಂಕಲ್ಲಿ ಮಾಡ್ಕೊಂಡಿದ್ದೀರಾ.
ಹ್ಞೂ
ಓಕೆ ಓಕೆ. ಏನು ಮಂತ್ಲಿ ಇ ಎಮ್ ಐಲಿ ಬರ್ತಾಯಿದೆ ಸರ್
ನನಗೆ ಒಂಬತ್ತು ಸಾವಿರದ ನೂರ ಎಂಬತ್ತು ರೂಪಾಯಿ ಬರುತ್ತೆ.
ನಿಮಗೆ? ಏನಾದರೂ ಆರ್ ಜಿ ಎಸ್ ಎಲ್ ಆಫೀಸಲ್ಲಿ ನಮಗೆ ಈ ಇ ಎಮ್ ಐಲೂ ಡಿಸ್ಕೌಂಟ್ ಸಿಗುತ್ತೆ ಅಂತ ಏನಾದ್ರು ಮಾಹಿತಿ ಇದೆಯಾ ನಿಮಗೆ?
ಕೊಟ್ಟಿದ್ದಾರೆ, ಹೇಳಿದ್ದಾರೆ.
ಎಷ್ಟು ಪರ್ಸೆಂಟು ವಾರ್ಷಿಕವಾಗಿ ಅಂತೇಳಿ?
ನಮಗೊಂದು ಎರಡು ಸಾವಿರದ ಏಳ್ನೂರು ರೂಪಾಯಿ ಆಗತ್ತಂತ ಹೇಳಿದ್ದಾರೆ.
ಎರಡು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಅಂತ ಹೇಳಿದ್ದಾರೆ.
ಅದನ್ನು ಯಾವತ್ತಂತ ಗೊತ್ತಿಲ್ಲ
ಇಲ್ಲ, ಜನವರಿಯಲ್ಲಿ ಆಗುತ್ತೆ. ನಮ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಮೂರು ಸಾವಿರ ಕೊಡೋಕೆ ರೆಡಿ ಇದ್ದಾರೆ ಅಂತ ಒಂದು ಮಾಹಿತಿ.
ಅದು. ಹೌದು.
ಅದನ್ನ ಜಾಸ್ತಿ ಮಾಡಬೇಕು, ಬಡವ್ರಿಗೆ ಸಿಗಬೇಕು ಅನ್ನೋದು ಒಂದು ಮಾಹಿತಿ ಇದೆ.
ಹಾಂ,
ಅದು ಇನ್ನೂ ಫೈನಲ್ ಆಗುತ್ತೆ, ಜನವರಿಯಲ್ಲಿ ಗೊತ್ತಾಗ್ಬಿಡುತ್ತೆ. ಆಗಲಿ ಸರ್, ಒಳ್ಳೆಯದಾಗಲಿ. ನಿಮ್ಮ ಒಂದು ಗೃಹಪ್ರವೇಶ ಆಗಿದೆ, ನಿಮ್ಮ ಮನೆಯವ್ರಿಗೆಲ್ಲರಿಗೂ ನಿಮ್ಮ ಕುಟುಂಬಕ್ಕೆ ಸನ್ಮಂಗಳವನ್ನು ನೀಡಲಿ ಆ ತಾಯಿ. ನಿಮ್ಮ ಮನೆ ಒಂದು ವೀಕ್ಷಕ್ಕೆ ತೋರಿಸ್ಬೋದಾ? ಹ್ಞೂ, ತೋರಿ, ಕರ್ಕೊಂಡು ಸರಿ.
ತೊಗೊಂಬೋದು ತೊಗೊಂಬೋದು ಬನ್ನಿ ಬನ್ನಿ.
ನೋಡಿ ಸ್ನೇಹಿತರೆ, ನಾವಿಲ್ಲಿ ಕುಕ್ಕನಹಳ್ಳಿ ಯಾವ ಬ್ಲ್ಯಾಕ್ ಸರ್ ಇದು?
ಹ್ಞೂ ಇವೆಲ್ಲ
ಎಫ್ ಬ್ಲ್ಯಾಕ್ ಅಲ್ವಾ? ಎಫ್ ಬ್ಲ್ಯಾಕಲ್ಲಿ ಹಾಂ ನೋಡಿ, double zero nine zero zero nine ಒಂಬತ್ತನೇ ಮನೆ.
ಡಬಲ್ ಜೀರೋ ನೈನ್.
ನೋಡಿ, ಇವತ್ತು ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿ ಒಂದು ಗೃಹ ಪ್ರವೇಶ ಮಾಡಿದ್ದಾರೆ. ನೋಡಿ, ಹೋಮ ಎಲ್ಲ ಹಾಕ್ಸಿದ್ದಾರೆ.
ಇದು ಅಮ್ಮನವರು ನಮ್ಮ ಹೆಸರು ಏನಂತ
ಅಂಗಾಲ ಪರಮೇಶ್ವರಿ ನಮ್ಮ ಮನೆ ದೇವರು.
ರೇಣುಕಾ ಎಲ್ಲಮ್ಮ,
ನಿಮ್ಮ ಮನೆ ದೇವರು ಗಂಗಾ ಪರಮೇಶ್ವರಿ, ಅಂಗಾಲ
ಅಂಗಾಲ ಪರಮೇಶ್ವರಿ.
ಅಂಕಾಳ ಪರಮೇಶ್ವರಿ,
ಪರಮೇಶ್ವರಿ. ಇದು ಮೂಲ ತಾಯಿ ಇರೋದು ಎಲ್ಲಿ ಅಂತ ಏನಾದ್ರು ಮಾಹಿತಿ ಕೊಡೋಕ್ಕಾಗುತ್ತಾ? ನಿಮ್ಮ ಮನೆ ದೇವರಿಗೆ
ನಮ್ಮ ಮನೆದೇವರು ಅಂತ ನಾವು ಮನೆ ಮಾಡೋದು, ಅದರಿಂದ ನಮಗೆ ಅಂಗಾಲ ಪರಮೇಶ್ವರಿ ಅಂತ.
ನಿಮ್ಮ ಮನೆ ದೇವ್ರನ್ನೇ ಕರೆಸಿ ಮಾಡಿಸಿದ್ದೀರ.
ಹ್ಞೂ ಹ್ಞೂ
ಓಕೆ. ಇದು ಹಾಲು.
ಇದು ಅಂಗಾಲ ಪರಮೇಶ್ವರಿ.
ಹಾಂ
ಇವರು ಅಂಗಾಲ ಪರಮೇಶ್ವರಿ ಅಂತ, ವಿಘ್ನೇಶ್ವರ.
ಹಾಂ ಹಾಂ
ಇದು ಪಡವೆಟ್ಟು ಎಲ್ಲಮ್ಮ ಅಂತ,
ರೇಣುಕಾ ಎಲ್ಲಮ್ಮ, ಸವದತ್ತಿ
ರೇಣುಕಾ.
ರೇಣುಕಾ ಎಲ್ಲಮ್ಮ, ಪಡವೆಟ್ಟು
ಸವದತ್ತಿ ರೇಣುಕಾ ಎಲ್ಲಮ್ಮ.
ಹಾಂ ಪರ್ಫೆಕ್ಟ್.
ರೇಣುಕಾ ಎಲ್ಲಮ್ಮ.
ಓಕೆ.
ಅದು ಓಂ ಶಕ್ತಿ.
ವಂಶ.
ಓಂ ಶಕ್ತಿ.
ಹ್ಞೂ
ಎಲ್ಲ ಶಕ್ತಿ ದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದೀರ.
ಹ್ಞೂ ಕೊಡ್ಸಿದ್ವಿ.
ಒಳ್ಳೆಯದಾಗಲಿ ತಾಯಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಈಗ ನೋಡಿ ಸ್ನೇಹಿತರೆ, ಇದು ಹಾಲು ಹದಿನಾಲ್ಕಕ್ಕೆ ಎಂಟು ಅಡಿ ಇದೆ ಅಂತ ಅಂದಾಜು ಮಾಡ್ತಾಯಿದ್ದೀನಿ, ಪರ್ಫೆಕ್ಟಾಗಿ ಗೊತ್ತಿಲ್ಲ.
ಹ್ಞೂ ಹ್ಞೂ
ನೋಡಿ, ಇವರೆಲ್ಲ ನೀವೇ ಹಾಕ್ಸಿರೋದಾ ಇದೆಲ್ಲ ಅವರೇ?
ಇದೆಲ್ಲ ನಾವೇ ಹಾಕ್ಸಿರೋದು.
ನೀವೇ ಹಾಕ್ಸಿರೋದು.
ಫ್ಯಾನು, ಹ್ಞೂ ಲೈಟು, ಫ್ಯಾನ್ ಎಲ್ಲ ನಾವೇ ಹಾಕ್ಸಿರೋದು.
ಅವರು ಏನು ಕೊಟ್ಟಿರ್ಲಿಲ್ಲ, ನೀವೇ ಹಾಕ್ಸಿರೋದು. ಓಕೆ, ನಡೀರಿ ಸರ್, ಹಾಗೆ ಕಿಚನ್ ತೋರಿಸಿ.
ಬನ್ನಿ.
ನೋಡಿ, ಈಗ ಹಾಲಾಯಿತು. ಹಾಗೆ ಮುಂದೆ ಬಂದರೆ ಸ್ಟ್ರೈಟು ಒಂದು ಅಡುಗೆ ಮನೆ ಮಾಡಿದ್ದಾರೆ, ಓಪನ್ ಕಿಚನ್ನು.
ಇದು ಮನೆದೇವರು.
ಹ್ಞೂ, ಇದು ಮನೆ ದೇವರು.
ಹ್ಞೂ
ಓಕೆ ಓಕೆ. ನೋಡಿ, ಇಲ್ಲಿ ಟೈಲ್ಸು ಸಜ್ಜೆಯಿಂದ ಸ್ವಲ್ಪ ಮೇಲುಗಡೆ ಮಾಡಿದ್ದಾರೆ ಸ್ನೇಹಿತರೆ.
ಹ್ಞೂ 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 ಚೆನ್ನಾಗಿದೆ.
ಬೆಳಕು ಗಾಳಿ ತುಂಬ ಚೆನ್ನಾಗಿದೆ. ನೋಡಿ, ಒಂದು ಸಿಂಕ್ ಕೊಟ್ಟಿದ್ದಾರೆ ಪಾತ್ರೆ ತೊಳ್ಕೊಳೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದು ಸಜ್ಜ. ಇದು ಒಂದು ಅಡುಗೆ ಮನೆಗೆ ಸ್ಟವ್ ಇಡುವಂಥದ್ದು ಪ್ಲೇಸ್ ಇದು.
ಹ್ಞೂ
ಓಕೆ, ಇದೇನು ಸರ್ ಇದು ಈ ಕಡೆ ಯುಟಿಲಿಟಿನ?
ಇದು ಹ್ಞೂ ಇದು
ಏನನ್ನ ಬಳಸ್ಕೋಬೋದು, ಸ್ಟೋರ್ ಆಗ ಬಳಸ್ಕೋಬೋದು, ಇಲ್ಲ ವಾಷಿಂಗ್ ಮಿಷಿನ್ ಇಟ್ಕೊಂಡು ಮಾಡ್ಕೊಬೋದು.
ವಾಷಿಂಗ್ ಮಿಷಿನು,
ತುಂಬ ಚೆನ್ನಾಗಿದೆ.
ಸ್ಟೋರ್ ರೂಮ್.
ಒಂದು ಐದಕ್ಕೆ ಒಂದು ಮೂರುವರೆ ಅಡಿ ಇದೆಯಲ್ಲ, ಹ್ಞೂ ಚೆನ್ನಾಗಿದೆ.
ಹ್ಞೂ
ಇರೋ ಜಾಗದಲ್ಲಿ ತುಂಬ ಯುಟಿಲಿಟಿ ಬಳಸಿ ಮಾಡಿದ್ದಾರೆ.
ಹೌದೌದು.
ನೋಡಿ, ಗಾಳಿ ಬೆಳಕೆ ಎಲ್ಲ ಚೆನ್ನಾಗಿದೆ. ನೋಡಿ, ಔಟ್ ಸೈಡ್ ತೋರಿಸ್ತೀನಿ. ನೋಡಿ, ಸುತ್ತ ಲೇಔಟ್ ಇದೆ. ಬರ್ತಾನೆ ನೋಡಿದೆ ನಾನು. ನೋಡಿ, ಸುತ್ತ ಗಾಳಿ ವಾತಾವರಣ ತುಂಬ ಚೆನ್ನಾಗಿದೆ. ನೋಡಿ, ಚೆನ್ನಾಗಿದೆ. Next sir.
ಬನ್ನಿ. ಇದು ಬಾತ್ರೂಮ್, ಸ್ನಾನದ ಬಾತ್ರೂಮ್.
ಹ್ಞೂ ಸ್ನಾನದ ಮನೆ.
ಹ್ಞೂ
ನೋಡಿ, ಇವರು ಗೀಸರ್ ಹಾಕ್ಸ್ಕೊಂಡಿದ್ದಾರೆ. ಇದೊಂದು ವಾಶ್ ಬೇಸಿನ್ ಇದೆ. ಇದೊಂದು ಹಾಟ್ ಆ್ಯಂಡ್ ಕೋಲ್ಡು, ಎರಡು ಕೊಳೆ, ಬಿಸಿನೀರಿಗೆ ತಣ್ಣೀರಿಗೆ. ನೋಡಿ, ಗಾಳಿ ಬೆಳಕು, ವೆಂಟಿಲೇಟು ಚೆನ್ನಾಗಿದೆ. ಆಲ್ಮೋಸ್ಟ್ ಒಂದು ಎರಡು ಮೂರು ನಾಲ್ಕು ಐದು ಆರು, ಆರೂವರೆಗೆ ಒಂದು ನಾಲ್ಕು ಅಡಿ ಇದೆ. ಚೆನ್ನಾಗಿದೆ. Okay sir, next sir.
ಇದು ವಾಶ್ರೂಮ್, ಇಂಡಿಯನ್ ವೆಸ್ಟರ್ನ್ ಕಮೋಡ್ ಹಾಕಿದ್ದಾರೆ ವಾಶ್ರೂಮು. ಇದು ಸಹ ಯಾವುದಿದು ಸರಾ ಕಂಪ್ನಿದು ಹಾಕಿದ್ದಾರೆ, ಚೆನ್ನಾಗಿದೆ ನೋಡಿ. ಫಿಟ್ಟಿಂಗ್ಸು ಸ್ಟೀಲ್ ಹಾಕಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟು ರೂಮ್ ತೋರಿಸ್ತೀನಿ. ಇದು ಸಹ ಇದು ಸಿಮೆಂಟಿಂದ ಮಾಡಿದ್ದೆ ವಾಸ್ಕಲ್ಲು ಅನಿಸುತ್ತೆ ನೋಡಿ. ಇದು ಇದು ವುಡ್ಡಿದೆ ನೋಡಿ. ರೂಮ್ ತೋರಿಸ್ತೀನಿ. ಎಲ್ಲ ಪಾಪ ಪೂಜೆ ಮಾಡಿ ಮುಗಿಸಿದ್ದಾರೆ. ತಕ್ಷಣ ನಾವು ಬಂದು ಕೇಳೋಷ್ಟೊತ್ತಿಗೆ ಅವರು ಒಪ್ಕೊಂಡು ಒಂದು ಹೋಮ್ ಟೂರ್ ಮಾಡೋಣ ಅಂತ ಕೇಳಿದ್ದಕ್ಕೆ ಅವ್ರು ಹಂಗೆ ತಕ್ಷಣ ಒಪ್ಕೊಂಡ್ರು. ಹಾಗೆ ಹಂಗೆ ಇದೆ, ಏನು ಅನ್ಕೋಬೇಡಿ. ಇದು ಸಹ ರೂಮು ಕಲ್ಲು ಎಣಿಸ್ತೀನಿ. ಒಂದು ಎರಡು ಮೂರು ನಾಲ್ಕು ಐದು, ಒಂದು ಹನ್ನೊಂದಕ್ಕೆ ಎಂಟಡಿ ಬರೋಂಗಿದೆ. ರೂಮ್ ಚೆನ್ನಾಗಿದೆ, ಗಾಳಿ ವಾತಾವರಣ ಎಲ್ಲ ಚೆನ್ನಾಗಿದೆ ನೋಡಿ. ಇದು ಸಹ ಇಲ್ಲಿ ಒಂದು ಫ್ಯಾನ್ ಇವರೇ ಹಾಕ್ಸ್ಕೊಂಡಿದ್ದಾರೆ, ಓರೆಂಟ್ ಕಂಪ್ನಿದು. ಟ್ಯೂಬ್ ಲೈಟ್ ಹಾಕ್ಸ್ಕೊಂಡಿದ್ದಾರೆ, ಒಂದು ಬೆಡ್ ಲೈಟು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಸರ್.
ಸದ್ಯವಾಗಿ
ನೋಡಿ ಇಲ್ಲಿ ಸಜ್ಜ ನನಗೆ ಖುಷಿಯಾಗಿದ್ದು ಈ ಪ್ರಾಜೆಕ್ಟಲ್ಲಿ ಎರಡು ಅಡಿ ಸಜ್ಜ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮನೆಗಿರೋಂಥ ಸಾಮಾನು ಇಟ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿ ಬಳಸ್ಕೊಳಕ್ಕೆ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ ಪ್ಲೇಸಲ್ಲೂ ಸಜ್ಜ ಕೊಟ್ಟಿದ್ದಾರೆ. ಈ ಕಿಚನಲ್ಲೂ ಅಷ್ಟೇ ಎಲ್ ಶೇಪ್ ಕೊಟ್ಟಿದ್ದಾರೆ. ಸ್ನೇಹಿತರೆ, ಪ್ರಕಾಶು, ಲತಾ ಮತ್ತು ದೇವರಾಜ್ ಅನ್ನೋ ಒಂದು ಕುಟುಂಬದ್ದು ಹೋಮ್ ಟೂರ್ ಮಾಡಿದ್ದೀವಿ. ಇದು R G S L Kukkanahalli Hesaraghatta near. ಈ ಪ್ರಾಜೆಕ್ಟಲ್ಲಿ ಇವತ್ತು ಗೃಹಪ್ರವೇಶ ಮಾಡಿದ್ದಾರೆ. ಅವರ ಮನೆ ದೇವರಾದ ಯಲ್ಲಮ್ಮ ದೇವಿ ಇರ್ಬೋದು, ಮತ್ತು ಏನು ಸರ್, ಹಾಂ ಅಮ್ಮನವ್ರದ್ದೆಲ್ಲ ಕರೆಸಿ ಒಂದು ಗಣಪತಿ ಹೋಮ ಆಗಿರ್ಬೋದು, ಗಣಪತಿನೆಲ್ಲ ಕೂರಿಸಿ ವಾಸ್ತು ಗ್ರಹದ ಪೂಜೆ ಎಲ್ಲ ಮುಗಿಸಿದ್ದಾರೆ ನೋಡಿ.
ಅಂಗಾಳ ಪರಮೇಶ್ವರಿ.
ಇವರು ಈ ಒಂದು ಏನು ಜೀರೋ ಜೀರೋ ನೈನು ಈ ಎಫ್ ಬ್ಲ್ಯಾಕಲ್ಲಿ ಗ್ರೌಂಡ್ ಫ್ಲೋರಲ್ಲೇ ಇವರಿಗೆ ಸಿಕ್ಕಿದೆ ನೋಡಿ. ಇವರು ಅವ್ರ ಕುಟುಂಬ. ಸರ್, ಇವತ್ತಿಂದ ನೀವು ಗೃಹಪ್ರವೇಶ ಮಾಡಿದ್ದೀರಾ, ಈ ಮನೆಗೆ ವಾಸಕ್ಕೆ ಬರ್ತಾಯಿದ್ದೀರಾ, ನಿಮಗೆ ಒಳ್ಳೆಯದಾಗಲಿ ಸರ್.
ಹ್ಞೂ ನಮಸ್ಕಾರ.
Thank you. ಸ್ನೇಹಿತರೆ, ಇದು ಈ ಎಫ್ ಬ್ಲ್ಯಾಕು, ಎಫ್ ಆದಮೇಲೆ ಜಿ ಎಚ್ ಬ್ಲ್ಯಾಕು ಇದು ನೋಡಿ.
ನೋಡಿ ಸ್ನೇಹಿತರೆ, ಹೆಚ್ಚಾದ ಮೇಲೆ ಇಲ್ಲಿ ಪಂಪು ಪಂಪು ಇರೋವಂಥದ್ದು ವಾಣಿಜ್ಯ ವಾಣಿಜ್ಯ ಮಳಿಗೆ. ನೋಡಿ, ನಾವಿರೋ ಪ್ಲೇಸಿಂದನೇ ತೋರಿಸ್ತೀನಿ. ಇಲ್ಲಿ ತುಂಬ ಚೆನ್ನಾಗಿ ಜಾಗ ಇದೆ. ಎಷ್ಟು ಜಾಗ ಇದೆ ಅಂದರೆ ನೋಡಿ, ಹಂಗೆ ಮುಂದೆ ತೋರಿಸ್ತೀನಿ. ಅಲ್ಲೂ ಸಹ ತುಂಬ ಬ್ಲ್ಯಾಕ್ಸ್ ಇದೆ, ತುಂಬ ಚೆನ್ನಾಗಿದೆ ಇಲ್ಲಿ. ಸ್ನೇಹಿತರೆ, ಇಲ್ಲಿ ಒಂದೇ ಪ್ಲೇಸಲ್ಲಿ ಸರ್ವೆ ನಂಬರ್ ಚೇಂಜಸ್ ಇರ್ಬೋದು, ಇಲ್ಲಾಂದರೆ ಜಮೀನು ಕ್ರಾಸ್ ಇರ್ಬೋದು, ಅದನ್ನು ಸಪ್ರೇಟ್ ಸಪ್ರೇಟ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇಲ್ಲಿ ಚೆನ್ನಾಗಿ ಬಳಸಿದ್ದಾರೆ. ಇಲ್ಲೆಲ್ಲ ಪಾರ್ಕಿಂಗು, ಗಿಡ ಮರಗಳೆಲ್ಲ ನೆಟ್ಟಿದ್ದಾರೆ. ಅಲ್ಲಿ ಮುಂದೆ ಇನ್ನೂ ಡೌನ್ಕಿದೆ, ಅದು ಏನು ಯಾವ್ಯಾವ ಬ್ಲ್ಯಾಕ್ ಇದೆ ಅಂತ ಅಲ್ಲೊಂಚೂರು ನೋಡಿಸ್ತೀನಿ, ಬನ್ನಿ ಮುಂದೆ ಹೋಗಿ ನೋಡೋಣ.
ಬರಲ್ಲ ನಾನು ಹಿಡ್ಕೊಂಡು.
ನೋಡಿ ಸ್ನೇಹಿತರೆ, ಹಾಗೆ ಇಲ್ಲಿ ಡೌನ್ಗೆ ಬಂದರೆ ಅಲ್ಲಿ ಮುಂದೆ ಹೋಗಿ ತೋರಿಸ್ತೀನಿ ಬನ್ನಿ ಯಾವ್ಯಾವ ಬ್ಲ್ಯಾಕ್ ಇದೆ ಅಂತ ಅಲ್ಲೂ ಸಹ ನೋಡಿಸ್ತೀನಿ. ಇದು ಸಹ ಕುಕ್ಕನಹಳ್ಳಿ ಪ್ರಾಜೆಕ್ಟೇ. ಸ್ನೇಹಿತರೆ, ನಾನಿಲ್ಲಿ ಡೌನ್ಗೆ ಬಂದಿದ್ದೀನಿ. ಇಲ್ಲಿ ಸಹ ನೋಡಿ, ನೋಡೋಕ್ಕೆ ಈ ಥರ ಸಿಗುತ್ತೆ. ಇಲ್ಲಿ ಟೋಟಲ್ ಜಿ ಪ್ಲಸ್ ತ್ರೀ ನೋಡಿ ಈ ಥರ ಇದೆ. ನೋಡಿ, ನಾನು ಬಂದಿದ್ದಲ್ಲಿ ಬನ್ನಿ ಈ ಸೈಡಿಂದ ನೋಡೋಣ ಹೇಗಿದೆ ಅಂತ. ಇದು ಯಾವ ಬ್ಲ್ಯಾಕ್ ಅಂತ ಕಾಣಿಸ್ತಾ ಇಲ್ಲ, ಹಾಗೆ ನೋಡಿಸ್ತೀನಿ. ಲ್ಯಾಂಡ್ ಸ್ವಲ್ಪ ಡೌನ್ಗಿದೆ, ಹಾಗಾಗಿ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲಾಗ ಮನೆಗಳಿದೆ ನೋಡಿ. ಇಲ್ಲಿ ಡಿ ಜಿ ಟಿ ಸಿ ಎಲ್ಲ ಇದೆ ನೋಡಿ. ಇದೊಂದು ಬ್ಲ್ಯಾಕು. ಇಲ್ಲಿ ಜೀರೋ ಜೀರೋ ಸೆವೆನ್ನು, ಇಲ್ಲಿ ಜೀರೋ ಜೀರೋ ಏಯ್ಟಿಂದ ಸ್ಟಾರ್ಟ್ ಆಗುತ್ತೆ. ಏಳು ಏಳು ಮನೆ, ಹದಿನಾಲ್ಕು ಮನೆ ಇದೆ ಇದು. ಹಾಗೆ ಮುಂದೆ ಹೋಗಿ ಮುಂದೆ ತೋರಿಸ್ತೀನಿ ಬನ್ನಿ. ಚೆನ್ನಾಗಿ ಮಾಡಿದ್ದಾರೆ. ಇದೊಂದು ಓಪನ್ ಇದೆ, ಜೀರೋ ಒನ್ ಜೀರೋ ನೋಡೋಣ ಬನ್ನಿ. ನೋಡಿ, ಯಾವ ಬ್ಲ್ಯಾಕ್ ಅಂತ ಗೊತ್ತಿಲ್ಲ, ಓಪನ್ ಇದೆ, ನೋಡೋಣ. ಎಲ್ಲ ಸೇಮೇ ಇದೆ, ಹದಿನಾಲ್ಕಕ್ಕೆ ಎಂಟಡಿ ಇದೆ, ಎಲ್ಲ ಸೇಮೇ ಇದೆ, ಏನು ತೊಂದರೆ ಇಲ್ಲ.
ಇದು ಹತ್ತಡಿಗೆ ಎಂಟಡಿ ಇದೆ. ಎಲ್ಲ ಆಲ್ಮೋಸ್ಟ್ ಸೇಮ್, ಏನು ಚೇಂಜಸ್ ಏನಿಲ್ಲ. ಇದು ಯಾವ ಬ್ಲ್ಯಾಕ್ ಅನ್ನೋದು ಗೊತ್ತಿಲ್ಲ. ಆ ಕಡೆ ಸೈಡು ಹೋಗಿ ನೋಡಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಕೆಳಗಡೆಗೆ ಇನ್ನೂ ಒಂದೆರಡು ಬ್ಲ್ಯಾಕ್ ಇದೆ. ಇದು ಬ್ಲ್ಯಾಕ್ ತುಂಬಾ ಇದೆ ಏರಿಯಾ, ಆದರೆ ಇಲ್ಲಿ ಎಷ್ಟನೇ ಎಷ್ಟು ಬ್ಲ್ಯಾಕ್ ಇದೆಯಾ ಗೊತ್ತಿಲ್ಲ, ಇಲ್ಲಿ ಹಾಕಲೇ ಇಲ್ಲ. ಅಲ್ಲಿ ಹೆಚ್ಚುವರೆಗೂ ಎಂಡಾಗಿದೆ. ಇಲ್ಲಿ ಒನ್ ಟೂ ತ್ರೀ ಅಂತ ಇದೆ ಅಂತಂದರು, ಆದರೆ ನೋಡ್ತೀನಿ ಒಂದು ನಿಮಿಷ, ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಇದು ಸಹ ಅಲ್ಲಿ ಬಂದಿದ್ದು ಸುಮ್ಮನೆ ಅದಕ್ಕೂ ಇದಕ್ಕೂ ಕನೆಕ್ಟಿವಿಟಿ. ಓ ನೋಡಿ, ಇಲ್ಲಿ ಹೇಳೋದ್ರಲ್ಲಿ ಇದು ಎರಡನೇ ಬ್ಲ್ಯಾಕು ಒನ್ ಟೂ ತ್ರೀ ಅಂತ ಕೊಟ್ಟಿದ್ದಾರೆ ನೋಡಿ. ನೋಡಿ, ಅದು ಒಂದು. ಇದು ಪಾರ್ಕು, ಇದು ವೆಹಿಕಲ್ ನಿಲ್ಲಿಸೋದು ಪಾರ್ಕಿಂಗ್ ವ್ಯವಸ್ಥೆ. ನೋಡಿ, ಅಲ್ಲಿ ಸಹ ಬೇರೆ ಬೇರೆ ನಂಬರಲ್ಲಿ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಸ್ವಲ್ಪ ಡೌನ್ಗೆ ಹೋದರೆ ಇಲ್ಲಿ ಮೂರು ಮತ್ತು ನಾಲ್ಕು. ನೋಡಿ, ಈ ಒಂದು ಏರಿಯಾಕ್ಕೆ ಬರೋದಕ್ಕೆ ಇಲ್ಲಿ ಮೈನ್ ಎಂಟ್ರೆನ್ಸ್ ಇಲ್ಲಿ ಕೊಟ್ಟಿದ್ದಾರೆ, ಹಿಂಗೆ ಡೌನ್ ಕೊಟ್ಟಿದ್ದಾರೆ. ಇಲ್ಲೂ ಸಹ ಚೆನ್ನಾಗಿದೆ ನೋಡಿ. ವಾಸಕ್ಕೆ ಪೂರ್ತಿ ರೆಡಿ ಇದೆ, ಆದರೆ ಇನ್ನೂ ಯಾರು ತುಂಬ ಜನ ವಾಸಕ್ಕೆ ಬಂದಿಲ್ಲ. ಮೂರನೇ ಬ್ಲ್ಯಾಕು, ಅದು ನಾಲ್ಕನೇ ಬ್ಲ್ಯಾಕು. ನೋಡಿ, ಈ ಒಂದು ಸೈಟಿಗೆ ಮೈನ್ ಎಂಟ್ರೆನ್ಸ್ ಇದು. ಒಂದೊಂದು ಬ್ಲ್ಯಾಕಿಂದ ಒಂದೊಂದು ಬ್ಲ್ಯಾಕಿಗೆ ಇಪ್ಪತ್ತೈದು ಅಡಿ ರೋಡ್ ಸಹ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಎಂಟನೇ ಬ್ಲ್ಯಾಕು, ಇದು ಏಳು, ಆದರೆ ಐದು ಆರು ಹಿಂಗೆ ಕಂಟಿನ್ಯೂ ಇದೆ ನೋಡಿ. ಅಲ್ಲಿಂದ ಏನು ತೋರಿಸ್ತಾ ಇದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಏರಿಯಾ ಎಲ್ಲ. ಈ ಕಡೆ ಎಂಟ್ರೆನ್ಸ್ ಹೇಗಿದೆ ನೋಡೋಣ ಬನ್ನಿ ಸ್ನೇಹಿತರೆ. ಇದು ಬಂದು ಸರ್ವೆ ನಂಬರು ಎಪ್ಪತ್ತೇಳು, ಕುಕ್ಕನಹಳ್ಳಿ, ದಾಸನಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು. ಇದು ಬಂದು ವಿಸ್ತರಣ ಎಂಟು ಎಕರೆ ಇಪ್ಪತ್ತು ಗುಂಟೆ, ಎಂಟೂವರೆ ಎಕರೆ ಇರೋಂಥದ್ದು, ಒಂದರಿಂದ ಹತ್ತು ಬ್ಲ್ಯಾಕ್ ಇರೋಂಥ ಜಾಗ ಇದು ನೋಡಿ ಈ ಪ್ರಾಜೆಕ್ಟು.
ಸ್ನೇಹಿತರೆ, ಇಲ್ಲೇ ಕುಕ್ಕನಹಳ್ಳಿಯಲ್ಲಿ ಎಪ್ಪತ್ತೇಳು ಸರ್ವೆ ನಂಬರ್ ಎಪ್ಪತ್ತೇಳು, ಅದರಲ್ಲಿ ಒಂದರಿಂದ ಹತ್ತು ಬ್ಲ್ಯಾಕ್ ಬರೋಂಥ ಪ್ರಾಜೆಕ್ಟ್ ಮುಂದೆ ಇದ್ದೀನಿ ನೋಡಿ.